hdkote ಪಟ್ಟಣದಲ್ಲಿ ಹನುಮ ಸೇವಾ ಸಮಿತಿಯಿಂದ ಏಳನೇ ವರ್ಷದ ಹನುಮ ಜಯಂತಿ ಅಂಗವಾಗಿ ಶೋಭಾಯಾತ್ರೆಯನ್ನು ಹಮ್ಮಿಕೊಳ್ಳಲಾಗಿದೆ ಎಂದು ಹನುಮ ಸೇವಾ ಸಮಿತಿ ಅಧ್ಯಕ್ಷ ಚಂದ್ರಮೌಳೇಶ್ವರ್ ತಿಳಿಸಿದರು. ಪಟ್ಟಣದ ಪತ್ರಕರ್ತರ ಭವನದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಜನವರಿ ಎರಡರಂದು ಬೆಳಿಗ್ಗೆ ಪಟ್ಟಣದಲ್ಲಿರುವ ಆಂಜನೇಯ ಸ್ವಾಮಿ ದೇವಸ್ಥಾನದ ಬಳಿಯಲ್ಲಿ ಭಕ್ತರು ಹನುಮ ಜಯಂತಿ ಮಾಲಧಾರಣೆ ಕಾರ್ಯಕ್ರಮವನ್ನು ಏರ್ಪಡಿಸಲಾಗಿದೆ. ಮೂರರಂದು ಬೆಳಿಗ್ಗೆ ಹತ್ತು ಮೂವತ್ತರ ಶುಭ ಮುಹೂರ್ತದಲ್ಲಿ ಸರಗೂರಿನ ಮಹಾದೇವ ಸ್ವಾಮೀಜಿಗಳ ಸಾನ್ನಿಧ್ಯದಲ್ಲಿ ಪವನ ಹೋಮ, ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಧಾರ್ಮಿಕ ಸಭೆಯಲ್ಲಿ ಕರ್ನಾಟಕ ಬ್ಯಾಂಕ್ನ ನಿವೃತ್ತ ವ್ಯವಸ್ಥಾಪಕ ಬಿಕೆ ಜಗದೀಶ್ ಮಾತನಾಡಲಿದ್ದು, ಮಧ್ಯಾಹ್ನ ಒಂದು ಮೂವತ್ತಕ್ಕೆ ಪ್ರಸಾದ ವಿತರಣೆ ಮಾಡಲಾಗುವುದು. ನಾಲ್ಕರಂದು hdkote ಪಟ್ಟಣದಲ್ಲಿರುವ ಗದ್ದಿಗೆ ಸರ್ಕಲ್ನ ಬಳಿ ಇರುವ ಬಣ್ಣಾರಿ ಅಮ್ಮನವರ ದೇವಸ್ಥಾನದಿಂದ ಪ್ರಾರಂಭಗೊಂಡು ಪರಮಪೂಜ್ಯ ಆದಿಚುಂಚನಗಿರಿ ಮೈಸೂರು ಶಾಖಾ ಮಠದ ಸೋಮೇಶ್ವರ ಸ್ವಾಮೀಜಿ ಮತ್ತು ಶಾಸಕ ಅನಿಲ್ ಚಿಕ್ಕಮಾದು ಸೇರಿದಂತೆ ಇತರ ಗಣ್ಯರಿಂದ ಆಂಜನೇಯ ಸ್ವಾಮಿಗೆ ಪೂಜೆ ಸಲ್ಲಿಸಿ ಪುಷ್ಪಾರ್ಚನೆಗಳೊಂದಿಗೆ ಉತ್ಸವ ಮೂರ್ತಿಗೆ ಚಾಲನೆ ನೀಡಿ ಮಂಗಳವಾದ್ಯ, ನಂದಿಕಂಬ, ವೀರಗಾಸೆ, ಚಂಡೆ, ಕಂಸಾಳೆ ಸೇರಿದಂತೆ ಹಲವು ಜಾನಪದ ಕಲಾತಂಡದೊಂದಿಗೆ ಮೆರವಣಿಗೆ ಪ್ರಮುಖ ಬೀದಿಗಳಲ್ಲಿ ಸಾಗಿ ಪಟ್ಟಣದಲ್ಲಿರುವ ಶ್ರೀ ವರದರಾಜಸ್ವಾಮಿ ದೇವಾಲಯದ ಬಳಿ ಸಮಾವೇಶಗೊಳ್ಳುತ್ತದೆಂದು ತಿಳಿಸಿದರು. ಇದೇ ಸಂದರ್ಭದಲ್ಲಿ ಕಾರ್ಯದರ್ಶಿ ರಾಜು ಮಾತನಾಡಿದರು. ಪತ್ರಿಕಾಗೋಷ್ಠಿಯಲ್ಲಿ ಹನುಮ ಸೇವಾ ಸಮಿತಿ ಮಾಜಿ ಅಧ್ಯಕ್ಷ ಡೈರಿ ಶ್ರೀಕಾಂತ್, ಕಾರ್ಯದರ್ಶಿ ಬಿಡುಗಲು ರಾಜು, ಖಜಾಂಚಿ ಮುತ್ತುರಾಜ್, ನಾಗೇಶ್, ನಂದೀಶ್ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಮೂರು ಒಂದು ಎರಡು ಸಾವಿರದ ಇಪ್ಪತ್ತೈದನೇ ಶುಕ್ರವಾರ ನಮ್ಮ ಮೊದಲನೇ ಮುಖ್ಯ ರಸ್ತೆಯ ಶ್ರೀ ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ಜರುಗುತ್ತೆ. ಯಜಮಾನರುಗಳು, ಗ್ರಾಮಸ್ಥರುಗಳು, ಅಕ್ಕಪಕ್ಕದ ಗ್ರಾಮಸ್ಥರುಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಬರುವಂತೆ ತಮ್ಮ ಮಾಧ್ಯಮದಲ್ಲಿ ಸುದ್ದಿಯನ್ನು ಬಿತ್ತರ ಮಾಡಬೇಕು ಅಂತ
ಅಲ್ಲಿ ಐದು ಉತ್ಸವ ಮೂರ್ತಿಗಳು ಹಾಗೂ ಆರು ಸಾವಿರದಿಂದ ಏಳು ಸಾವಿರ ಜನ ಸೇರುವಂಥ ನಿರೀಕ್ಷೆ ಇದೆ. ಪೊಲೀಸ್ನವರು ಕೂಡ ಮೊನ್ನೆ ಒಂದು ಶಾಂತಿ ಸಭೆ ಸೇರಿ ಸೂಕ್ತ ಬಂದೋಬಸ್ತ್ ಕೊಡೋದಕ್ಕೆ ಅವರು ಕೂಡ ಒಪ್ಕೊಂಡಿದ್ದಾರೆ. ಹಾಗೂ ಪುರಸಭೆ ಇಲಾಖೆಯವರು ಕೂಡ ನಮ್ಮ ಜೊತೆ ಸಹಕರಿಸ್ತೀವಿ ಅಂತ ಅಂದ್ಕೊಂಡು ಹೇಳಿದ್ದಾರೆ. ಅವರು ಕೂಡ ಮಾನ್ಸೊಪ್ಪು ಮತ್ತು ಬಾಳೆ ಕಂಬ ಎಲ್ಲ ತಳಿರು ತೋರಣ ಅಲಂಕಾರ ಅಲಂಕಾರ ಮಾಡಿಕೊಡ್ತೀವಿ ಅಂತ ಅವರು ಕೂಡ ಹೇಳಿದ್ದಾರೆ.
ತಳಿರು ತೋರಣ
ತಹಶೀಲ್ದಾರು ಕೂಡ ನಮ್ಮ ಜೊತೆ ಕೈ ಜೋಡಿಸ್ತೀವಿ, ಸಹಕರಿಸ್ತೀವಿ ಅಂತ ಅಂದ್ಕೊಂಡು ಕೂಡ ಅವ್ರದ್ದು ಒಂದು ಸಭೆ ಆಗಿದೆ. ಮತ್ತು ಇಲ್ಲಿ ಎಲ್ಲ ಸಮಾಜದ ಯಜಮಾನರುಗಳನ್ನೂ ಕೂಡ ಆಹ್ವಾನಿಸಿದ್ದೀವಿ. ಮತ್ತು ಎಲ್ಲ ರಾಜಕೀಯ ಕಾಂಗ್ರೆಸ್ ಆಗ್ಬೋದು, ಜೆ ಡಿ ಎಸ್ ಆಗ್ಬೋದು, ಬಿ ಜೆ ಪಿಯವರು, ತಾಲೂಕು ಅಧ್ಯಕ್ಷರುಗಳು, ಮತ್ತು ನಮ್ಮ ಹಿರಿಯ ನಾಯಕರು, ಶಾಸಕರ ಶಾಸಕರು ಮತ್ತು ಕೃಷ್ಣ ನಾಯಕರು, ಮತ್ತು ಚಿಕ್ಕಣ್ಣವರು, ಮಾಜಿ ಶಾಸಕರು ಚಿಕ್ಕಣ್ಣವರು, ಇನ್ನೂ ಹಲವಾರು ಜನಪ್ರತಿನಿಧಿಗಳು, ಪುರಸಭಾ ಸದಸ್ಯರುಗಳು ಎಲ್ಲರನ್ನೂ ಕೂಡ ಬ ಭೇಟಿ ಮಾಡಿದ್ದೀವಿ. ಅವರು.
ಅದ್ಧೂರಿಯಾಗಿ ಹಮ್ಮಿಕೊಳ್ಬೇಕು, ಪ್ರತಿ ವರ್ಷ ಮಾಡ್ತಾ ಇದ್ದೀವಿ. ಆ ಒಂದು ಕಾರ್ಯಕ್ರಮ ನಾಲ್ಕನೇ ತಾರೀಕು ನಾಲ್ಕು ಒಂದು ಎರಡು ಸಾವಿರದ ಇಪ್ಪತ್ತೈದು ಶನಿವಾರ ಜರುಗಲಿದೆ. ಅಂದರೆ ಅದ್ಧೂರಿ ಹನುಮನ ಜಯಂತಿ ಉತ್ಸವದ ಶೋಭಾಯಾತ್ರೆ. ಈ ಶೋಭಾಯಾತ್ರೆ ಬೆಳಗ್ಗೆ ಹನ್ನೊಂದು ಗಂಟೆಗೆ ನಮ್ಮ ಹೆಚ್ ಬಿ ರಸ್ತೆಯ ಗದ್ದಿಗೆ ವೃತ್ತದಿಂದ, ಬಣ್ಣಾರಿ ಅಮ್ಮನ ದೇವಸ್ಥಾನದ ಹತ್ತಿರ ಗದ್ದಿಗೆ ರಸ್ ವೃತ್ತದಿಂದ ನಮ್ಮ ಆದಿಚುಂಚನಗಿರಿ ಮಠದ ಶಾಖಾ, ಮೈಸೂರು ಶಾಖಾ ಮಠದ ಕಾರ್ಯದರ್ಶಿಗಳಾದಂಥ ಶ್ರೀ ಪು- ಪರಮಪೂಜ್ಯ ಶ್ರೀ ಶ್ರೀ ಸೋಮೇಶ್ವರನಾಥ ಸ್ವಾಮೀಜಿಯವರ ಹಸ್ತದಿಂದ, ದಿವ್ಯ ಹಸ್ತದಿಂದ ಪುಷ್ಪಾರ್ಚನೆ ಮತ್ತು ಅನೇಕ ರಾಜಕೀಯ ಮುಖಂಡರುಗಳು, ಗಣ್ಯರುಗಳಿಂದ ಪುಷ್ಪಾರ್ಚನೆ ಮಾಡುವ ಮೂಲಕ ಶ್ರೀ ಆಂಜನೇಯ ಸ್ವಾಮಿಯ ಹನುಮ ಮೂರ್ತಿಯ ಭವ್ಯವಾದ ಶೋಭಾಯಾತ್ರೆಗೆ ಚಾಲನೆ ದೊರೆಯಲಿದೆ. ಇದರ ಜೊತೆಯಲ್ಲಿ ವಿವಿಧ ಜಾನಪದ ಕಲಾ ತಂಡಗಳೊಂದಿಗೆ ನಮ್ಮ ಹುಣಸೂರು ಬೇಗೂರು ಮುಖ್ಯ ರಸ್ತೆಯಲ್ಲಿ ನಮ್ಮ ಹನುಮ ಮೂರ್ತಿಯ ಶೋಭಾಯಾತ್ರೆಯು ಹಾದು, ಇದು ಮಿದಿ ವಿಧಾನಸೌಧದವರೆಗೆ ಹೋಗಿ, ಅಲ್ಲಿಂದ ಮತ್ತೆ ಬಾಪೂಜಿ ಸರ್ಕಲ್ಲಿಗೆ ಬಂದು, ಬಾಪೂಜಿ ಸರ್ಕಲ್ನಿಂದ ಶ್ರೀ ಲಕ್ಷ್ಮೀ ವರ ಮೊದಲನೇ ಮುಖ್ಯ ರಸ್ತೆಯ ಶ್ರೀ ಲಕ್ಷ್ಮೀ ವರದರಾಜಸ್ವಾಮಿ ದೇವಸ್ಥಾನದಲ್ಲಿ ಸಂಪನ್ನಗೊಳ್ಳಲಿದೆ. ಈ ಕಾರ್ಯಕ್ರಮದಲ್ಲಿ ವಿವಿಧ ಜೊತೆಗೆ ಪುಷ್ಪಾರ್ಚನೆಯ ಜೊತೆಯಲ್ಲಿ ನಮ್ಮ ಕ್ಷೇತ್ರದ ಶಾಸಕರಾದಂಥ ಅನಿಲ್ ಚಿಕ್ಕಮಾದೂರವರು ಮತ್ತು ಸಂಸದರಾದಂಥ ಸುನಿಲ್ ಬೋಸ್ರವರ ಉಪಸ್ಥಿತಿಯಲ್ಲಿ ಸಹ ಈ ಕಾರ್ಯಕ್ರಮ ನಡೀತಾ ಇದೆ. ಇದು ಅಲ್ಲಿ ಲಕ್ಷ್ಮೀವರ ಸ್ವಾಮಿ ದೇವಸ್ಥಾನ ಸಂಪನ್ನಗೊಳ್ಳುತ್ತೆ. ಈ ಶೋಭಾಯಾತ್ರೆಯಲ್ಲಿ ವಿವಿಧ ಜಾನಪದ ಕಲಾ ತಂಡಗಳ ಮೆರುಗಿರುತ್ತೆ. ಇದರ ಜೊತೆಯಲ್ಲಿ ನಮ್ಮ ಅನ್ಯಥಾ ಭಾವಿಸಬೇಡಿ ಯಾರುವೆ. ನಮ್ಮ ಈ ಶೋಭಾಯಾತ್ರೆಯಲ್ಲಿ ನಮ್ಮ ಹನುಮ ಭಕ್ತರು ದಯಮಾಡಿ ಹನುಮ ಭಾವಚಿತ್ರ ಸಂಬಂಧಪಟ್ಟಂಥ ಧಾರ್ಮಿಕ ಭಾವಚಿತ್ರಗಳಲ್ಲಿ ಮಾತ್ರ ತೊಡಗಿಸ್ಕೊಳ್ಬೇಕು. ಬೇರೆ ಯಾವುದೇ ಇದು, ಯಾಕೆಂದರೆ ಪೊಲೀಸ್ ಇಲಾಖೆ.